ಗ್ರಾಮಸ್ಥರ ಗಮನ ಸೆಳೆದ ಸರ್ಕಾರಿ ಶಾಲೆಯ ಮಕ್ಕಳು. ಅರಳುವ ಹೂವಿಗೆ ಹೇಗೆ ಪ್ರತಿದಿನ ನೀರು ಬೇಕಾಗುತ್ತೋ ಹಾಗೆ ವಿದ್ಯಾರ್ಥಿ ಜೀವನದಲ್ಲಿ ಮಕ್ಕಳಿಗೆ ಪ್ರತಿದಿನ ವಿದ್ಯೆ ಎನ್ನುವಂಥ ಅಮೃತ ನೀಡುವ ಶಿಕ್ಷಕರ ಪಾತ್ರ ಅಷ್ಟೇ ಮುಖ್ಯವಾಗಿದೆ. ಹೌದು, ಈಗಿನ ದಿನಮಾನಗಳಲ್ಲಿ ಸರ್ಕಾರಿ ಶಾಲೆ ಅಂದರೆ ಮೂಗು ಮುರಿಯುವವರು ಹೆಚ್ಚು. ಆದರೆ ಚಿಕ್ಕೋಡಿಯ ಶೈಕ್ಷಣಿಕ ಜಿಲ್ಲೆಯ ಸಂಬರ್ಗಿ ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಮಕ್ಕಳ ಶಿಲ್ಪಕಾರ ಶಿಕ್ಷಕರಿಂದ ಗುಣಮಟ್ಟದ ಶಿಕ್ಷಣ ಪಡೆಯುವತ್ತ ವಾರ್ಷಿಕ ಸ್ನೇಹ ಸಮ್ಮೇಳನ ಆಚರಿಸುವ ಮೂಲಕ ಖಾಸಗಿ ಶಾಲೆಗಳಿಗಿಂತ ನಾವೇನೂ ಕಮ್ಮಿ ಇಲ್ಲ ಅಂತ ಈ ಸರ್ಕಾರಿ ಶಾಲೆಯ ಮಕ್ಕಳು ಸಾಬೀತುಪಡಿಸಿದ್ದಾರೆ. 75 ವರ್ಷಗಳ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಮಕ್ಕಳ ಸ್ನೇಹ ಸಮ್ಮೇಳನ ಎಲ್ಲ ಪಾಲಕರ ಮತ್ತು ಗ್ರಾಮಸ್ಥರಿಂದ ಮೆಚ್ಚುಗೆಗೆ ಪಾತ್ರವಾಗಿದೆ. ವರದಿ ಪೀರು ನಂದೇಶ್ವರ್.
ಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
मनमिळाऊपणे ज्या मुलांनी विद्यार्थिनी कोमल अनिल आवळेकर, कोमल अनिल आवळेकर.
ಭೂಷಣ ನಮ್ಮ ಆದರ್ಶ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ವಿದ್ಯೆ, ವಿನಯ, ಆಸಕ್ತಿ, ಅವರಲ್ಲಿ ಇರ್ತಕ್ಕಂತಹ ಕ್ರಿಯಾತ್ಮಕ ಒಂದು ಸಾಮೂಹಿಕವಾಗಿ ಸತ್ಕಾರ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದೀವಿ.
ನೆಟ್ಟಗೆ ಮಾಡಿ, ನೆಟ್ಟಗೆ ಮಾಡಲ್ಲ ಸರ್.
ಅದು ಏನ್ ಬಾಂಡಿಂಗ್ ಐತಲ್ಲ, ಸ್ಟೂಡೆಂಟ್ ಅಂಡ್ ಟೀಚರ್ ಬಾಂಡಿಂಗ್, ಅದು ಕಾನ್ವೆಂಟ್ ಶಾಲೆಯಲ್ಲಿ ಸಿಗೋದಿಲ್ಲ. You all are lucky to be here. ನೀವೆಲ್ಲ ಇಲ್ಲಿ ಈ ಶಾಲೆಯಲ್ಲಿ ಕಲೀಲಿಕ್ಕೆ ಅದೃಷ್ಟವಂತರು. ಈ ಗಡಿ ಪ್ರದೇಶಗಳಲ್ಲಿ ಸರ್ಕಾರಿ ಶಾಲೆಯನ್ನು ನಡೆಸುವುದು ಕೂಡ ಅಷ್ಟೇ ಕಠಿಣವಾದ ಒಂದು ಚಾಲೆಂಜ್ ಇದೆ ಅವರಿಗೆ. ಅದನ್ನ ನಿಭಾಯಿಸ್ತಾ ಬಂದಿದ್ದಾರೆ. ಸುಮಾರು 300ಕ್ಕಿಂತ ಜಾಸ್ತಿ ವಿದ್ಯಾರ್ಥಿಗಳು ಇಲ್ಲಿ ಕಲಿತಾ ಇದ್ದಾರೆ ಅಂತ ಕೇಳಿ ಖುಷಿ ಆಯಿತು. ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೇಳಬಯಸುವುದಿಷ್ಟೇ, ಅಥವಾ ಪಾಲಕರಿಗೆ ಹೇಳ್ತೀನಿ, ವಿದ್ಯಾರ್ಥಿಗಳಿಗಿಂತ ವಿದ್ಯಾರ್ಥಿಗಳು ತುಂಬಾ ಚಿಕ್ಕವರು. 7ನೇ ತರಗತಿ ಅಂತಂದ್ರೆ ಬಹಳ ದೊಡ್ಡವರೇನಲ್ಲ, ಬಹಳ ಚಿಕ್ಕವರೇ ಅವರು, ಅವರಿಗೆ ಗೊತ್ತಾಗೋದಿಲ್ಲ. ಶಾಲೆ ಯಾವುದನ್ನೇ ಇರಲಿ, ಗುರಿ ಏನಿರುತ್ತಲ್ಲ ಆ ಗುರಿಯನ್ನ ಈಗಲೇ ನಿರ್ಧರಿಸಿ ಮಧ್ಯದಲ್ಲಿ ಆ ವಿದ್ಯಾರ್ಥಿಗಳ ಲೈಫಲ್ಲಿ ಒಬ್ಬೊಬ್ಬರು ಗುರುಗಳು ಬರ್ತಾರೆ. ಅವ್ರ ಗುರುಗಳು ಅದೇ ದಿಕ್ಕಿನಲ್ಲಿ ನಿಮಗೆ ಮಾರ್ಗದರ್ಶನ ಕೊಡ್ತಾರೆ. ಗುರುಗಳು ಕೈ ಹಿಡ್ಕೊಂಡು ಹೋದ್ರಿ ಅಂದ್ರೆ ನಿಮ್ಮ ಗುರಿಯನ್ನ 100% ನೀವು ತಲುಪ್ತೀರಿ, ಅದರಲ್ಲಿ ಯಾವ ಸಂದೇಹನೇ ಬೇಡ. ಇದಕ್ಕೆ ನಾನು ಕೂಡ ಒಬ್ಬ ಉದಾಹರಣೆ ಅಂತ ಹೇಳ್ತಾ, ನನಗೆ ಈ ಕಾರ್ಯಕ್ರಮಕ್ಕೆ ಕರೆದು ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ.
सर्टिफिकेट, प्रमाणपत्र देण्यात येत आहे. जनरल चॅम्पियनशिप गौरव परसरे.